ಎಚ್.ಡಿ.ಕೋಟೆ ತಾಲೂಕಿನ ಮಾದಾಪುರ ಸಮೀಪದಲ್ಲಿರುವ ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯ್ಕ ಅವರ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪುರದಕಟ್ಟೆ ಬೆಟ್ಟನಾಯ್ಕ, ಜೆಡಿಎಸ್ನಲ್ಲಿ ಎಸ್ಟಿ ಸಮುದಾಯಕ್ಕೆ ಸೇರಿದ ನಿಷ್ಠಾವಂತ ನಾಯಕರು ಮತ್ತು ಕಾರ್ಯಕರ್ತರು ಇದ್ದಾರೆ. ಅವರನ್ನೆಲ್ಲ ನಿರ್ಲಕ್ಷಿಸಿ ಆಹ್ವಾನಿಸದೆ ಕಾರ್ಯಕ್ರಮ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಕೇವಲ ಕಾಂಗ್ರೆಸ್ ಬಲ ಪ್ರದರ್ಶಿಸಲು ಮಾತ್ರ ವಾಲ್ಮೀಕಿ ಜಯಂತಿ ನಡೆಸಲಾಗಿದೆ. ತಾಲೂಕಿನಲ್ಲಿ ಪ್ರಮುಖವಾಗಿ ನಾಯಕ ಸಮುದಾಯವು ಹಿಂದಿನಿಂದ ಜೆಡಿಎಸ್ ಪಕ್ಷವನ್ನ ಬೆಂಬಲಿಸುತ್ತಾ ಬಂದಿದೆ. ಹಿಂದೆ ಜೆಡಿಎಸ್ ಪಕ್ಷದಿಂದ ಚಿಕ್ಕಮಾದು ಅವರು ಸೇರಿದಂತೆ ಹಲವರನ್ನ ಗೆಲ್ಲಿಸಿದೆ. ಅದೇ ರೀತಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಕೃಷ್ಣ ನಾಯಕರನ್ನ ಜಯಬೇರಿ ಮಾಡಲಿದ್ದೇವೆ ಎಂದು ಆಶಾಭಾವನೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಾಯಕ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನಾಯಕ ಸಮಾಜ ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್, ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಜೆ ಡಿ ಎಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನು ಇವತ್ತು ಹೇಳ್ತಾ, ಏನಕ್ಕೆ ನಮ್ಮ ನಾಯಕ ಸಮಾಜ ಜೆ ಡಿ ಎಸ್ ಪಕ್ಷವನ್ನು ಬೆಂಬಲಿಸ್ತಾ ಇದೆ ಅಂತಕ್ಕಂಥದ್ದಕ್ಕೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಏನು ರೈತರ ಸಾಲವನ್ನು ಮನ್ನಾ ಮಾಡ್ತೋ, ಯಾಕಂತಂದರೆ ನಮ್ಮ ನಾಯಕ ಸಮಾಜದ ಕುಲ ಕಸುಬು ವ್ಯವಸಾಯ. ನಾವಿಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ನಾಯಕ ಸಮಾಜದ ಜನ ವ್ಯವಸಾಯವನ್ನೇ ನಂಬಿಕೊಂಡು ಬದುಕ್ತಾ ಇರ್ತಕ್ಕಂತಹ ಜನ ಆಗಿರೋದ್ರಿಂದ ಕುಮಾರಸ್ವಾಮಿ ಅವರ ಒಂದು ಏನು ತಾಯಿ ಹೃದಯ ಇದೆ, ಅದು ಬಡವರಿಗಾಗಿ ಸದಾ ಮಿಡಿತಾ ಇರ್ತ ಮಿಡಿತಾ ಇರ್ತಕ್ಕಂತಹ ಒಂದು ಹೃದಯ ಇರೋದ್ರಿಂದ ನಮ್ಮ ಸಮಾಜದವರೆಲ್ಲರೂ ಕೂಡ ಜೆ ಡಿ ಎಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದೀವಿ. ಜೊತೆಯಲ್ಲಿ ಏನು ನಮ್ಮ ನಾಯಕ ಸಮಾಜದ ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಪರಿವಾರ ತಳವಾರ ಅಂತಕ್ಕಂತಹ ವಿಚಾರ ಇತ್ತು, ಅದನ್ನು ದೇವೇಗೌಡಪ್ಪಾಜಿಯವರು ಅವರು ಅಧಿಕಾರದಲ್ಲಿದ್ದಾಗ ಸೆಂಟ್ರಲ್ಲಿಂದ ಈ ಪರಿವಾರ ಮತ್ತು ತಳವಾರ ಅಂತಕ್ಕಂಥದ್ದನ್ನ ಎಸ್ ಟಿ ಸಮುದಾಯಕ್ಕೆ ಸೇರಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಮನಗಂಡು ಅವರ ಹೋರಾಟ ಇದೆ. ನಮ್ಮ ಸಮುದಾಯಕ್ಕೆ ಹಲವಾರು ರೀತಿಯಲ್ಲಿ ಅವರ ಕೊಡುಗೆ ಇದೆ. ಆದ ಕಾರಣ ನಾವೆಲ್ಲರೂ ಕೂಡ ನಾಯಕ ಸಮಾಜದ ಮುಖಂಡರುಗಳು ಇವತ್ತು ಜೆ ಡಿ ಎಸ್ ಪಕ್ಷ ಪಕ್ಷವನ್ನು ಬೆಂಬಲಿಸ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಏನು ಕುಮಾರಸ್ವಾಮಿ ಅವರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಜೆ ಡಿ ಎಸ್ ಪಕ್ಷದಿಂದ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಕೆ ಎಂ ಕೃಷ್ಣನಾಯಕರವರು ಆ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಬೇಕು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲಿ ಕೃಷ್ಣನಾಯಕರವ್ರನ್ನು ಕೂಡ ಈ ಪಕ್ಷದಿಂದ ನಾವು ಏನಕ್ಕೆ ಬೆಂಬಲಿಸ್ತಾ ಇದ್ದೀವಿ ಅಂತಂದ್ರೆ, ಹತ್ತು ವರ್ಷಗಳಿಂದ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪ್ರತಿ ಒಂದು ಜನಾಂಗಕ್ಕೂ ಕೂಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ನಮ್ಮ ಯಗಡದನಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾಯಕ ಸಮಾಜ ಈ ಜೆ ಡಿ ಎಸ್ ಪಕ್ಷವನ್ನು ಬೆಂಬಲಿಸ್ತಾ ಇದೆ. ಅದಕ್ಕೆ ಹಲವಾರು ಕಾರಣೀಭೂತವಿದೆ. ಯಾಕಂತ ಹೇಳಿದ್ರೆ, ಈ ದೇಶದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ದೇವೇಗೌಡ ಸಾಹೇಬರು ಈ ಸಮಾಜದ ಕಷ್ಟ ಸುಖಗಳನ್ನು ಆಲಿಸಿ, ಈ ಸಮಾಜ ಬಹಳ ಆರ್ಥಿಕವಾಗಿ ಹಿಂದುಳಿದಿದೆ, ಈ ಸಮಾಜ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳ ಶೋಚನೀಯವಾದಂಥ ಒಂದು ಸ್ಥಿತಿಲಿದೆ ಅಂತಕ್ಕಂಥ ಒಂದು ಅಂಶವನ್ನು ಮನಗಂಡು ಅವತ್ತು ಸಂಸತ್ನಲ್ಲಿ ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ಅವರ ಶ್ರಮ ಅತ್ಯಂತ ಜಾಸ್ತಿಯಾಗಿದೆ. ಮತ್ತು ಇವತ್ತು ಏನು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ರಾಜಕಾರಣವನ್ನು ಮಾಡ್ತಿರ್ತಕ್ಕಂಥ ಹಲವಾರು ನಾಯಕರಿರ್ಬೋದು, ಎಲ್ಲ ನಾಯಕರಿಗೂ ಸಹ ನಮ್ಮ ಜೆ ಡಿ ಎಸ್ ಪಕ್ಷ ಯಾವುದೇ ಕಾರಣಕ್ಕೂ ಮೋಸವನ್ನು ಮಾಡದೆ ಎಲ್ಲರಿಗೂ ಸಹ ಟಿಕೆಟನ್ನು ಕೊಟ್ಟು ಇಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಹಾಗಾಗಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳು ಇವತ್ತು ಏನು ನಮ್ಮ ಪಕ್ಷಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿ ಅವರ ಪಕ್ಷ ಏನಿದೆ, ಜೆ ಡಿ ಎಸ್ ಪಕ್ಷ, ಅದರ ಜೊತೆ ನಾವು ಇರ್ತೀವಿ. ಮತ್ತೆ ಇಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ನಾಯಕರು ಸಹ ಜೆ ಡಿ ಎಸ್ ಪಕ್ಷದಲ್ಲಿ ಬೆಳೆದಿರ್ತಕ್ಕಂಥದ್ದು. ಸನ್ಮಾನ್ಯ ಚಿಕ್ಕಮದು ಸಾಹೇಬರಾಗಿರ್ಬೋದು, ಚಿಕ್ಕಣ್ಣ ಸಾಹೇಬರಾಗಿರ್ಬೋದು, ಅನಿಲ್ ಅವರಾಗಿರ್ಬೋದು, ಚಿಕ್ಕೂರು ನಾಯಕರಾಗಿರ್ಬೋದು, ದೊಡ್ಡ ನಾಯಕರಾಗಿರ್ಬೋದು, ಎಲ್ರಿಗೂ ಸಹ ನಮ್ಮ ಜೆ ಡಿ ಎಸ್ ಪಕ್ಷ ಅವ್ರಿಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂತ ಹೇಳಿದ್ರೆ ನಮ್ಮ ಸಮಾಜಕ್ಕೆ ಮೋಸವನ್ನು ಮಾಡಿದೆ. ಆ ಒಂದು ದೃಷ್ಟಿಯಿಂದ ದಯಮಾಡಿ ತಾಲೂಕು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ನಮ್ಮ ಸಮಾಜದ ಬಂಧುಗಳು ನಮ್ಮ ಪಕ್ಷವನ್ನು ಜಾಸ್ತಿ ಬೆಂಬಲಿಸಬೇಕು. ಮತ್ತೆ ಜನಪರ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಏನು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಕೆ ಎಂ ಕೃಷ್ಣನಾಯಕರಿದ್ದಾರೆ. ಇವತ್ತು ಸರ್ಕಾರ ಮೊನ್ನೆ ನೀವು ಪತ್ರಿಕೆಗಳನ್ನು ನೋಡಿರ್ಬೋದು, ಏನು ವೈದ್ಯಕೀಯ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ ಪಾಟೀಲ್ ಅವರು ಸಹ ಮೆಡಿಕಲ್ ಕಾಲೇಜುಗಳನ್ನು ಮಾಡಬೇಕು ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಸರ್ಕಾರ ಮಾಡದಿರ್ತಕ್ಕಂಥ ಕೆಲಸವನ್ನ ಇವತ್ತು ಘಂಟಾಘೋಷವಾಗಿ ಅವ್ರು ಹೇಳ್ತಾ ಇದ್ದಾರೆ, ನಾನು ನನ್ನ ಸಮಾಜಕ್ಕೋಸ್ಕರ ಈ ಹೆಗ್ಗಡದೇವನಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ವೈದ್ಯಕೀಯ ಕಾಲೇಜನ್ನು ಖಂಡಿತ ನಾನು ಪ್ರಾರಂಭಿಸ್ತೀನಿ. ನನ್ನ ಸಮಾಜದ ಮಕ್ಕಳು ಏನಿದ್ದಾರೆ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಿ ಅವರು ಸಹ ಇಲ್ಲಿ ಮೇಲ್ಮಟ್ಟಕ್ಕೆ ಬರಬೇಕು ಅಂತಕ್ಕಂಥ ಮಾತನ್ನು ಸಹ ಹೇಳ್ತಾ ಇದ್ದಾರೆ. ಅಂತ ಹೇಳಿದ್ರೆ ಜನಸೇವಕ್ಕೆ ಜನಸೇವೆಯನ್ನು ಮಾಡ್ತಕ್ಕಂಥ ನಮ್ಮ ಕೃಷ್ಣನಾಯಕರು ಇವತ್ತು ಸರ್ಕಾರ ಮಾಡದಿರ್ತಕ್ಕಂಥ ಒಂದು ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಜನಸೇವೆ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದು ನಾವೆಲ್ಲ ಇವತ್ತು ಬಹಳ ಅರ್ಥ ಮಾಡ್ಕೋಬೇಕಾಗಿದೆ. ಹಾಗೇನೆ ವಾಲ್ಮೀಕಿ ಜಯಂತಿಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ನಮ್ಮ ಸಮಾಜದ ಮುಖಂಡರಾಗಿರ್ಲಿಲ್ವಾ? ಯಾಕೆ ಅವ್ರನ್ನ ನೀವು ನಿರ್ಲಕ್ಷ್ಯ ಮಾಡಿ ನೀವು ವಾಲ್ಮೀಕಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ್ರಿ? ಇವತ್ತು ಸಮಾಜದ ಕಾರ್ಯಕ್ರಮ ಆಗಿತ್ತು ಅದು, ಬರೀ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿತ್ತು. ಯಾಕೆ ಅವರು ಹತ್ತು ವರ್ಷಗಳ ಕಾಲ ಈ ಸಮಯ ನಮ್ಮ ತಾಲೂಕಿನಲ್ಲಿ ಬಂದು ಜನಸೇವೆ ಮಾಡಿರ್ಲಿಲ್ವಾ? ಈ ತರ ತಾರತಮ್ಯ ಧೋರಣೆಯನ್ನು ಬಿಟ್ಟು ದಯಮಾಡಿ ಯಾರು ಈ ಸಮಾಜಕ್ಕೆ ಸೇವೆಯನ್ನು ಮಾಡ್ತಾ ಇದ್ದಾರೆ, ಯಾರು ಜ ಜನರಿಗೆ ಹೋಗಿ ಮನೆ ಮನೆಗೆ ಹೋಗಿ ಅವರ ಕಷ್ಟಗಳ ಕಷ್ಟ ಸುಖಗಳನ್ನ ಯಾರು ಸ್ಪಂದಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ದಯಮಾಡಿ ಅರ್ಥ ಮಾಡ್ಕೋಬೇಕು. ಯಾಕಂತೇಳಿದ್ರೆ ನಾವು ಸಹ ಇಪ್ಪತ್ತೈದು ವರ್ಷಗಳ ಕಾಲ ನಾವು ತ್ರಿಬಲ್ ಡಿಗ್ರಿ ಮಾಡಿದ್ರು ಸಹ ಯಾರು ನಮ್ಮನ್ನು ಬೆಳೆಸಿಲ್ಲ.
ನಮ್ಮ ಬೆಳವಣಿಗೆಗೆ ನಾವೇ ಕಾರಣ. ಬುದ್ಧ ಹೇಳ್ತಾರೆ, ನಿನಗೆ ನೀನೇ ಬೆಳಕಾಗು ಅಂತೇಳಿ. ಆ ಒಂದು ದೃಷ್ಟಿಯಿಂದ ಇವತ್ತು ಕೃಷ್ಣ ಏನು ಮಾಡಿದ್ರೆ ಅಂತಂದ್ರೆ, ಒಬ್ಬ ಸಾಮಾನ್ಯವಾದ ಒಬ್ಬ ಕಾರ್ಯಕರ್ತರು ಸಹ ಗುರುತಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ದಯಮಾಡಿ ಜೆ ಡಿ ಎಸ್ ಪಕ್ಷ ಅವರ ಸೇವೆಯನ್ನು ಪರಿಗಣಿಸಿ, ಅವರ ಒಂದು ವಿಶಾಲ ವಿಶಾಲವಾದ ಒಂದು ಮನೋಭಾವನೆಯನ್ನು ಪರಿಗಣಿಸಿ ಇವತ್ತು ಅವರಿಗೆ ಪಕ್ಷ ಪಕ್ಷದ ಟಿಕೆಟನ್ನು ಕೊಟ್ಟಿದ್ದಾರೆ. ದಯಮಾಡಿ ನಮ್ಮ ತಾಲೂಕಿನ ಎಲ್ಲ ನನ್ನ ಸಮಾಜದ ಬಂಧುಗಳು ಏನಿದ್ರಿ, ತಾವೆಲ್ಲರೂ ಸಹ ಈ ಸಮಾಜದ ಜೊತೆ ಇರಬೇಕು. ಈ ಸಮಾಜದ ಜೊತೆ ಕೈ ಜೋಡಿಸಿ ನಮ್ಮ ಕೃಷ್ಣನಾಯಕರನ್ನ ಜಯಶೀಲ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.